ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನು ಎರಡನೇ ಬಾರಿ ಬರೆದಿದ್ದಾವೆ. ಸೊ ಅವು ಒಂದು ವರ್ಷ ಲಾಸ್ಟ್ ಇಯರ್ ಅದನ್ನು ಏನು ನೀಟ್ ಪರೀಕ್ಷೆ ಬರೆದು ಮೆಡಿಕಲ್ ಸೀಟ್ ಸಿಗದೆ ಮತ್ತೆ ಪುನಃ ಮೆಡಿಕಲ್ ಸೀಟನ್ನು ಪಡಿಲೇಬೇಕು ಅಂತ ಹಠದಿಂದ ಈ ಬಾರಿ ನೀಟ್ ಪರೀಕ್ಷೆಯನ್ನು ಬರೆದಂಥ ವಿದ್ಯಾರ್ಥಿಗಳಿಗೆ ಇಲಾಖೆ ಒಂದು ಆತಂಕ ಭರಿಸುವಂತಹ ಒಂದು ಸುತ್ತೋಲೆಯನ್ನು ಮಾಡಿದೆ. ಅದೇನು ಅಂತಂದರೆ, ಯಾವ ವಿದ್ಯಾರ್ಥಿಗಳು CETಯನ್ನು ಬರೆದಿರಲ್ವೋ ಅಥವಾ CETಗೆ ಅಪ್ಲಿಕೇಶನ್ CET portal register ಮಾಡಿರಲ್ವೋ ಅಂಥ ವಿದ್ಯಾರ್ಥಿಗಳಿಗೆ ನೀಟಿನ ಸೀಟ್ ಹಂಚಿಕೆಯನ್ನು ಮಾಡಲ್ಲ ಅಂತೇಳಿ. ಸೊ ನೀಟ್ ಪರೀಕ್ಷೆ ಬರೆಯೋದಕ್ಕಿಂತ ಮುಂಚೆನೆ ಆ ಎಲ್ಲ ವಿದ್ಯಾರ್ಥಿಗಳಿಗೂ ಅಥವಾ ಪಬ್ಲಿಕ್ಕಲ್ಲಿ ಅದನ್ನು ಅನೌನ್ಸ್ಮೆಂಟ್ ಮಾಡಿದರೆ ಆ ವಿದ್ಯಾರ್ಥಿಗಳು CETನಲ್ಲೂ ಕೂಡ ರಿಜಿಸ್ಟ್ರೇಷನ್ ಅನ್ನು ಮಾಡ್ತಾ ಇದ್ರು. ಸೊ ಅದನ್ನ ಯಾವುದನ್ನು ಮಾಡದೆ ರೆಟ್ರೋಸ್ಪೆಕ್ಟಿವ್ ಆಗಿ ಏಕಾಏಕಿ ಆ ಆದೇಶವನ್ನು ಹೊರಡಿಸ್ಬಿಟ್ಟು, ಸೊ ಆ ಮಕ್ಕಳಿಗೆ ನೀಟ್ ಬರೆದಂಥ ವಿದ್ಯಾರ್ಥಿಗಳು ಬರೆದ ನಂತರ ಈ ವಿಷಯವನ್ನು ನೀವು ಪ್ರಕಟಿಸೋದಿದೆಯಲ್ಲ, ಅದೆಲ್ಲೋ ಒಂದು ಕಡೆ ಮಕ್ಕಳಿಗೆ ದೊಡ್ಡ ಆಘಾತಕಾರಿ ಮತ್ತೆ ಆತಂಕ ಭರಿಸುವಂಥ ವಿಷಯ ಆಗುತ್ತೆ. ಯಾಕೆ CET ಬೋರ್ಡಿನ ಡೈರೆಕ್ಟ್ರು ಒಂದಲ್ಲ ಒಂದು ತಪ್ಪುಗಳನ್ನು ಮಕ್ಕಳ ಮೇಲೆ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಆಶ್ಚರ್ಯ ತರಿಸುವಂಥ ಸಂಗತಿ. ಅವ್ರ ಮೇಲೆ ಈಗಾಗಲೇ CET ಪರೀಕ್ಷೆ ಬರೆದಾಗ ಅಲ್ಲಿ ಸುಮಾರು 51 ಅನ್ಯ ಪಠ್ಯಕ್ರಮ ಅಥವಾ ಆ ಸಿಲೆಬಸ್ ಅಲ್ಲಿ ಇಲ್ಲದೆ ಇರೋ ಇದು ಪ್ರಶ್ನೆಗಳು ಬಂದಾಗ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ರುಪ್ಸಾ ಕರ್ನಾಟಕ ಒತ್ತಾಯ ಮಾಡಿತ್ತು. ಆದರೂ ಕ್ರಮ ಜರುಗಿಸದೆ ಮತ್ತೆ ಪುನಃ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡೋದು ಎಷ್ಟು ಸರಿ? ಶಿಕ್ಷಣ ಕಾಯ್ದೆಯಲ್ಲಿ ಮಕ್ಕಳಿಗೆ ಆತಂಕ ಭರಿಸೋದಾಗ್ಲಿ ಅಥವಾ ಡಿಸ್ಕ್ರಿಮಿನೇಟ್ ಮಾಡೋದಾಗ್ಲಿ ಮಾಡೋ ಆಗಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದರೂ ಕೂಡ ಇವರು ಇಲಾಖೆಯಲ್ಲಿರುವಂಥ ನಿರ್ದೇಶಕರು ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ. ಸೊ ಇವ್ರ ಮೇಲೆ ಸರ್ಕಾರ ಕ್ರಮ ಜರುಗಿಸಕ್ಕಾಗದಿದ್ರೆ ನಾವು ಖಂಡಿತವಾಗುವೆ ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತೆ ಅಥವಾ ಬೀದಿ ಹೋರಾಟಕ್ಕೂ ಕೂಡ ಇಳಿಬೇಕಾಗುತ್ತೆ. ಸೊ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿಬಿಟ್ಟು ಆ ಮಕ್ಕಳ ಆತಂಕವನ್ನು ತಕ್ಷಣ ನಿವಾರಣೆ ಮಾಡಬೇಕು ಮತ್ತು ಆ ಮಕ್ಕಳಿಗೆ CET seat ಹಂಚಿಕೆ ಆಗುವ ಹಾಗೆ ನೋಡ್ಕೋಬೇಕು. ಯಾವ ಮಕ್ಕಳ ಮಧ್ಯೆನೂ ಕೂಡ ಡಿಸ್ಕ್ರಿಮಿನೇಷನ್ ಆಗಬಾರ್ದು ಅಂತೇಳಿ ರುಪ್ಸಾ ಕರ್ನಾಟಕ ಒತ್ತಾಯ ಮಾಡುತ್ತೆ.